ಗಂಡ ಹೆಂಡತಿಗೆ ಹತ್ತು ವರ್ಷ ಆದರೂ ಮಕ್ಕಳೇ ಇರಲ್ವಂತೆ. ಅದಕ್ಕೆ ಒಂದು ಅನಾಥಾಶ್ರಮಕ್ಕೆ ಹೋಗಿ ಒಂದು ಗಂಡು ಮಗುನ ದತ್ತು ತಗೊಳ್ತಾರಂತೆ. ತುಂಬ ಅಂದರೆ ತುಂಬ ಪ್ರೀತಿ ಕೊಟ್ಟು ಬೆಳೆಸ್ತಾರಂತೆ. ಬೆಳೆದು ದೊಡ್ಡವನಾದ್ಮೇಲೆ ಅವನು ಆರ್ಮಿಗೆ ಸೇರಬೇಕು ಅಂತನಂತೆ. ಅದಕ್ಕೆ ದೇಶಕ್ಕೋಸ್ಕರ ಹೋಗ್ತಿದ್ದಾನಲ್ಲ ಅಂತ ಅವರೂ ಕಳಿಸ್ಕೊಡ್ತಾರಂತೆ. ಒಂದು ಮೂರು ವರ್ಷ ಆದಮೇಲೆ ಯುದ್ಧದಲ್ಲಿ ಅವನಿಗೆ ಒಂದು ಎಡಗೈ ಮತ್ತು ಬಲಗಾಲು ಮುರಿದೋಗುತ್ತಂತೆ. ಆಗ ಅವರಪ್ಪನಿಗೆ ಫೋನ್ ಮಾಡಿ ಹೇಳ್ತಾನಂತೆ, ಅಪ್ಪ, ನನ್ನ ಫ್ರೆಂಡಿಗೆ ಎಡಗೈ ಮತ್ತು ಬಲಗಾಲು ಮುರಿದೋಗಿದೆ, ಅವನಿಗೆ ಯಾರಂದರೆ ಯಾರೂ ಇಲ್ಲ, ನಮ್ಮ ಮನೆಗೆ ಕರ್ಕೊಂಬರ್ಲ, ನೋಡ್ಕೋತೀರ ಅವನ್ನ ಅಂತ. ಅದಕ್ಕೆ ಅವರಪ್ಪ ಹೇಳ್ತಾನಂತೆ, ನಮಗೂ ವಯಸ್ಸಾಗೋಗಿದೆ ಮಗನೇ, ಅವನನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗುತ್ತೋ ಇಲ್ವೋ, ನೀನು ಮತ್ತೆ ಆರ್ಮಿಗೆ ವಾಪಸ್ ಹೊರಟೋಗ್ತೀಯ, ಯಾವುದಾದ್ರೂ ಅನಾಥಾಶ್ರಮಕ್ಕೆ ಸೇರ್ಸೋಣ ಅಂತ. ಅದಕ್ಕೆ ಮಗ ಫೋನ್ ಕಟ್ ಮಾಡಿ ಅಲ್ಲೇ ಕುಸಿದು ಬಿದ್ದು ಸತ್ತೋಗ್ತಾನಂತೆ. ಬಾಡಿ ಮನೆಗೆ ಬಂದಾಗ ಅವರಪ್ಪ ಮಗನನ್ನು ನೋಡಿ ಮಗನಿಗೆ ಒಂದು ಕೈ ಒಂದು ಕಾಲು ಮುರಿದೋಗಿದೆ ಅಂತ ಗೊತ್ತಾಗಿ ಕುಸಿದು ಬಿದ್ದು ಅವರಪ್ಪನೂ ಸತ್ತೋಗ್ತಾನಂತೆ. ಈಗ ಮಗನ ತಪ್ಪ ಇಲ್ಲ ಅವರಪ್ಪ ಫ್ರೆಂಡು ಅಂದ್ಕೊಂಡು ಅನಾಥಾಶ್ರಮಕ್ಕೆ ಸೇರ್ಸೋಣ ಅಂದಿದ್ದು ಅವರಪ್ಪನ ತಪ್ಪ? ಆದರೆ ನಿಜವಾಗ್ಲೂ ಅನಾಥೆ ಆಗಿದ್ದು ಆ ತಾಯಿ ತಾನೆ. ಒಬ್ಬ ಅನಾಥನನ್ನು ತಂದು ಸಾಕಿ ಎಲ್ಲ ಪ್ರೀತಿಯನ್ನು ಕೊಟ್ಟು ಕೊನೆಗೆ ಆ ತಾಯಿನೇ ಅನಾಥೆಯಾಗೋದ್ಲಲ್ಲ, ಇದಕ್ಕೆ ಜವಾಬ್ದಾರರು ಯಾರು? ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ.